ಎಲ್ಲರಿಗೂ ನಮಸ್ಕಾರ. Welcome back to ಜ್ಞಾನ ಸಂಪತ್ತು. ಹಿಂದೂ ಚಂದ್ರಮಾನ ಮಾಸಗಳ ಪಟ್ಟಿನ ನೋಡೋಣ. ಇವತ್ತಿನ ದಿನ ಹನ್ನೆರಡು ಮಾಸಗಳು ಅಥವಾ ಹನ್ನೆರಡು ತಿಂಗಳುಗಳು ಬರ್ತವೆ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಹನ್ನೆರಡು ಮಾಸಗಳು. ಮೊದಲನೆಯ ಮಾಸ ಚೈತ್ರ, ಎರಡನೆಯ ಮಾಸ ವೈಶಾಖ, ಮೂರನೆಯ ಮಾಸ ಜ್ಯೇಷ್ಠ, ನಾಲ್ಕನೇ ಮಾಸ ಆಷಾಢ, ಐದನೇ ಮಾಸ ಶ್ರಾವಣ, ಆರನೇ ಮಾಸ ಭಾದ್ರಪದ, ಏಳನೆಯದು ಆಶ್ವಯುಜ, ಎಂಟು ಕಾರ್ತೀಕ, ಒಂಬತ್ತನೆಯದು ಮಾರ್ಗಶಿರ, ಹತ್ತನೆಯದು ಪುಷ್ಯ, ಹನ್ನೊಂದನೆಯದು ಮಾಘ, ಕೊನೆಯ ಹಾಗೆ ಹನ್ನೆರಡನೆಯದು ಫಾಲ್ಗುಣ. ಹನ್ನೆರಡು ಮಾಸಗಳನ್ನು ಕೂಡ ಒಂದೇ ಫ್ರೇಮಲ್ಲಿ ನೋಡೋಣ ಬನ್ನಿ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ನೋಡಿದ್ರಿ ಅಲ್ವಾ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಹನ್ನೆರಡು ಮಾಸಗಳು ಯಾವ್ಯಾವು ಅಂತ. ಬನ್ನಿ ಇವಾಗ ಇಂಗ್ಲೀಷ್ ಕ್ಯಾಲೆಂಡರ್ನ ಪ್ರಕಾರ ಎಷ್ಟು ತಿಂಗಳುಗಳು ಬರ್ತವೆ? ಹನ್ನೆರಡು ತಿಂಗಳುಗಳು ಬರ್ತವೆ. ಯಾವ್ಯಾವು ನೋಡೋಣ. ಈ ತಿಂಗಳುಗಳಂತೂ ಎಲ್ರಿಗೂ ಗೊತ್ತೇ ಇರುತ್ತೆ. January, February, March, April, May, June, July, August, September, October, November, December. ಹನ್ನೆರಡು ತಿಂಗಳುಗಳನ್ನು ಕೂಡ ಒಂದೇ ಫ್ರೇಮ್ನಲ್ಲಿ ನೋಡೋಣ ಬನ್ನಿ. January, February, March, April, May, June, July, August, September, October, November, December. Hindu ಮಾಸಗಳು ಹಾಗೆ ಇಂಗ್ಲೀಷ್ ಕ್ಯಾಲೆಂಡರ್ನ ತಿಂಗಳುಗಳನ್ನ ಬಗ್ಗೆ ತಿಳ್ಕೊಂಡ್ರೆ ಅಲ್ವಾ? ಈ ವಿಡಿಯೋ ಏನಾದರೂ ನಿಮ್ಗೆ ಹೆಲ್ಪ್ಫುಲ್ ಹಾಗೆ ಯೂಸ್ ಆಯಿತು ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.